ಭಾರತದ ಪ್ರಧಾನಮಂತ್ರಿಗಳು ಮತ್ತು ಅವರ ಮೇಲೆ ಕೇಳಬಹುದಾದ ಸಂಭವನೀಯ ಪ್ರಶ್ನೋತ್ತರಗಳು. ಫಸ್ಟ್, ಭಾರತದಲ್ಲಿ ಇಲ್ಲಿಯವರೆಗೂ ಎಷ್ಟು ವ್ಯಕ್ತಿಗಳು ಪ್ರಧಾನಮಂತ್ರಿಗಳಾಗಿ ಏನದಂದ್ರ ಕಾರ್ಯನಿರ್ವಹಿಸ್ಯಾರಂದ್ರ ಹದಿನಾಲ್ಕು ಜನ, ಒಬ್ರು ಏನದಂದ್ರ ಹಂಗಾಮಿ ಪ್ರಧಾನಿ. ಹಾಗಾದ್ರೆ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು ಅಂದ್ರೆ ಜವಾಹರ್ಲಾಲ್ ನೆಹರು. ಹಂಗಾಮಿ ಪ್ರಧಾನಿಗಳಲ್ಲಿ ಯಾರು ಅಂದ್ರ ಗುಲ್ಜರಿಲಾಲ್ ನಂದಾ. ಈ ಸದ್ಯಕ್ಕೆ ಇರುವ ಪ್ರಧಾನಮಂತ್ರಿ ಯಾರು ಅಂದ್ರ ನರೇಂದ್ರ ಮೋದಿಯವರು. ಈಗ ಏನದಂದ್ರ ಭಾರತದ ಅತ್ಯಂತ ದೀರ್ಘಾವಧಿಯ ಪ್ರಧಾನಮಂತ್ರಿ ಯಾರು ಅಂದ್ರೆ ಜವಾಹರ್ಲಾಲ್ ನೆಹರು ಅವರು, ಕಾಂಗ್ರೆಸ್ ಪಕ್ಷದ ಏನಂದ್ರೆ ಪ್ರತಿನಿಧಿತ್ವ. ಒಟ್ಟು ಹದಿನಾರು ವರ್ಷ ಎರಡು ನೂರ ಎಂಬತ್ತಾರು ದಿನಗಳ ಕಾಲ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಸೆಕೆಂಡ್ ಹೈಯೆಸ್ಟ್ ಟರ್ಮ್ ಯಾರ್ದಂದ್ರ ಶ್ರೀಮತಿ ಇಂದಿರಾ ಗಾಂಧಿಯವರು. ಅವರು ಕಾಂಗ್ರೆಸ್ಸಿನ ಪ್ರತಿನಿಧಿತ್ವ ಹದಿನೈದು ವರ್ಷ ಮುನ್ನೂರ ಐವತ್ತು ದಿನ, ಅಂದ್ರ ಅಪ್ರಾಕ್ಸಿಮೇಟ್ಲಿ ಹದಿನಾರು ವರ್ಷದ ಸಮೀಪದಲ್ಲಿ ಅದಾರ. ಥರ್ಡ್ ಹೈಯೆಸ್ಟ್ ಟರ್ಮ್ ಯಾರ್ದದ ಅಂದ್ರ ನರೇಂದ್ರ ಮೋದಿ ಅವರು, ಬಿಜೆಪಿ, ಹತ್ತು ವರ್ಷ ಏಳು ದಿನ. ಹಾಗಾದರೆ ನಾಲ್ಕನೇದವರು ಯಾರು ಅಂದ್ರೆ ಮನಮೋಹನ್ ಸಿಂಗ್ ಅವರು, ಕಾಂಗ್ರೆಸ್ಸಿನ ಪ್ರತಿನಿಧಿತ್ವ ಹತ್ತು ವರ್ಷ ನಾಲ್ಕು ದಿನ. ನಮಗೆ ಕೇಳಬಹುದಾದ ಪ್ರಶ್ನೆ ಏನು ಅಂದ್ರೆ ಭಾರತದ ದೀರ್ಘಾವಧಿ ಸೇವೆ ಸಲ್ಲಿಸಿದ ಪ್ರಧಾನಮಂತ್ರಿಗಳನ್ನು ಅನುಕ್ರಮವಾಗಿ ಹೇಳಿರಿ ಅಂದ್ರ ಫಸ್ಟ್ ನಂಬರ್ ಯಾರು ಅಂದ್ರೆ ಜವಾಹರ್ಲಾಲ್ ನೆಹರು, ಸೆಕೆಂಡ್ ಯಾರು ಅಂದ್ರೆ ಶ್ರೀಮತಿ ಇಂದಿರಾ ಗಾಂಧಿ, ಥರ್ಡ್ ಯಾರು ಅಂದ್ರ ಪ್ರಧಾನಿ ನರೇಂದ್ರ ಮೋದಿ, ಫೋರ್ತ್ ಯಾರು ಅಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್. ಈ ಕಾಲಾವಧಿಗಳು ನಮಗೆ ಕರೆಕ್ಟ್ ಆಗಿ ಗೊತ್ತಿರಬೇಕು. ಇನ್ನು ನೆಕ್ಸ್ಟ್, ಪಕ್ಷಗಳ ಆಧಾರಿತವಾಗಿ ಭಾರತದ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಿದ ಏನಂದ್ರೆ ಪಕ್ಷಗಳ ಬಲಾಬಲದ ಆಧಾರದ ಮೇಲೆ ಯಾವ ಪಕ್ಷದವರು ಎಷ್ಟು ವರ್ಷಗಳ ಕಾಲ ಭಾರತದ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಕಾಂಗ್ರೆಸ್ಸಿನ ಪ್ರತಿನಿಧಿಯಾಗಿ ಏನದಂದ್ರೆ ಭಾರತದ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದವರು ಆರು ಜನ ಪ್ರಧಾನಮಂತ್ರಿಗಳು ಮತ್ತು ಒಬ್ಬರು ಏನದಂದ್ರೆ ಗುಲ್ಜರಿಲಾಲ್ ನಂದಾ ಹಂಗಾಮಿ ಪ್ರಧಾನಿ. ಒಟ್ಟು ಐವತ್ನಾಲ್ಕು ವರ್ಷ ಒಂದು ನೂರ ಇಪ್ಪತ್ಮೂರು ದಿನಗಳ ಕಾಲ ದೇಶದ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದ ಪಕ್ಷ ರೀ. ಸೆಕೆಂಡ್ ಹೈಯೆಸ್ಟ್ ಯಾರು ಅಂದ್ರೆ ಬಿಜೆಪಿ ಪಕ್ಷದಿಂದ ಏನದಂದ್ರ ಒಟ್ಟು ಇಬ್ಬರು ಪ್ರಧಾನಮಂತ್ರಿಗಳಾಗಿದ್ದಾರೆ. ಹಾಗಾದ್ರೆ ಒಂದು ಅಟಲ್ ಬಿಹಾರಿ ವಾಜಪೇಯಿ, ಎರಡನೆಯದು ನರೇಂದ್ರ ಮೋದಿಯವರು. ಇಬ್ಬರ ಕಾಲಾವಧಿಯನ್ನು ಒಟ್ಟಿಗೆ ತೆಗೆದುಕೊಂಡೆವು ಅಂದ್ರೆ ಹದಿನಾರು ವರ್ಷ ಎಂಬತ್ತೇಳು ದಿನಗಳ ಕಾಲ ಬಿಜೆಪಿ ಪಕ್ಷ ಏನದಂದ್ರ ಕಾರ್ಯನಿರ್ವಹಿಸಿದೆ. ಇನ್ನ ಏನದಂದ್ರ ಜನತಾದಳ ಮೂರು ಜನ ಪ್ರಧಾನಮಂತ್ರಿಗಳನ್ನು ಕೊಟ್ಟಿದೆ ದೇಶಕ್ಕೆ ಎರಡು ವರ್ಷ ಎರಡು ನೂರ ಅರವತ್ತೊಂಬತ್ತು ದಿನಗಳಲ್ಲಿ. ಜೆ ಪಿ ಪಾರ್ಟಿ ಅಂತ ಹೇಳಿ ಬರ್ತದೆ, ಜಯಪ್ರಕಾಶ್ ನಾರಾಯಣ, ಅದು ಏನಂದ್ರೆ one. S J P Samajwadi Party Republic ಅನ್ನೋದ್ರಿಂದ ಒಂದು. ಆ ನಂತರ ಜೆ ಪಿ ಸೆಕ್ಯುಲರ್ ಅಂದ್ರೆ ಜಾತ್ಯತೀತ, ಅವರು ಒಂದು. ಹಾಗಾಗಿ ಒಟ್ಟು ಆರು ಪಕ್ಷಗಳು ಏನದಂದ್ರ ಭಾರತಕ್ಕೆ ಪ್ರಧಾನ ಮದಿ ಪ್ರಧಾನಮಂತ್ರಿಗಳ ಹುದ್ದೆಯನ್ನು ಅಲಂಕರಿಸಿದ ಒಟ್ಟು ಪಕ್ಷಗಳ ಅಂದ್ರೆ ಆರು ಅನ್ನಂಗಿಲ್ಲಿ. ಒಂದು ಕಾಂಗ್ರೆಸ್, ಎರಡು ಬಿಜೆಪಿ, ಜನತಾದಳ, ಜೆಪಿ ಅಂದ್ರೆ Jayaprakash Narayan, Samajwadi Party, Republic, J P secular. ಇನ್ನ ನೆಕ್ಸ್ಟ್ ಬರೋದೇ ಏನು ಅಂದ್ರ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಂತರ ದೇಶದ ಪ್ರಧಾನಮಂತ್ರಿ ಹುದ್ದೆಯನ್ನು ಅಲಂಕರಿಸಿಕೊಂಡವರಲ್ಲಿ ಫಸ್ಟ್ ಯಾರು ಅಂದ್ರೆ ಮೊರಾರ್ಜಿ ದೇಸಾಯಿ ಅವರು. ಇವರು ಏನಂದ್ರೆ ಬಾಂಬೆ ಪ್ರಾಂತ್ಯಕ್ಕ ಮುಖ್ಯಮಂತ್ರಿಯಾಗಿದ್ದರು. ಸೆಕೆಂಡ್ ಯಾರು ಅಂದ್ರೆ ಚೌಧರಿ ಚರಣ್ ಸಿಂಗ್, ಇವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದರು. ವಿ ಪಿ ಸಿಂಗ, ವಿಶ್ವನಾಥ್ ಪ್ರತಾಪ್ ಸಿಂಗ ಇವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ. ಪಿ ವಿ ನರಸಿಂಹರಾವ ಇವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ. ಎಚ್ ಡಿ ದೇವೇಗೌಡ ಇವರು ಕರ್ನಾಟಕದ ಮುಖ್ಯಮಂತ್ರಿ. ನರೇಂದ್ರ ಮೋದಿ ಅವರು ಇವರು ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದರು. ಅಂದ್ರೆ ಭಾರತದಲ್ಲಿ ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸಿ ನಂತರ ಪ್ರಧಾನಮಂತ್ರಿ ಹುದ್ದೆ ಅಲಂಕರಿಸಿದ ಒಟ್ಟು ಗಣ್ಯರು ಎಷ್ಟಾತರಂದ್ರ Morarji Desai, Chaudhary Charan Singh, V P Singh, P V Narasimha Rao, H D Deve Gowda, Narendra Modi. Total ಎಷ್ಟು ಅಂದ್ರೆ ಮೂರು ಪ್ಲಸ್ ಮೂರು ಆರು ಜನ ಏನದಂದ್ರ ಈ ರೀತಿ ಏನಂದ್ರ ಸಿ ಎಂ ಪಿ ಎಂ ಎರಡು ಹುದ್ದೆಯನ್ನು ಅಲಂಕರಿಸಿದವರು. ನೆಕ್ಸ್ಟ್, ಎಷ್ಟು ಜನ ಭಾ ಪ್ರಧಾನಮಂತ್ರಿಗಳಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ದೊರಕಿದೆ? ಇಲ್ಲಿವರೆಗೂ ಟೋಟಲ್ ಎಷ್ಟು ಜನ ಪ್ರಧಾನಮಂತ್ರಿಗಳಿಗೆ ಭಾರತ ರತ್ನ ಪ್ರಶಸ್ತಿ ದೊರಕ್ಯದಂದ್ರ ಫಸ್ಟ್ ಯಾರು ಅಂದ್ರೆ ಜವಾಹರ್ಲಾಲ್ ನೆಹರು ಅವರಿಗೂ ಸಿಕ್ಕದ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ. ಎರಡನೆಯದು ಲಾಲ್ ಬಹದ್ದೂರ್ ಶಾಸ್ತ್ರಿ ಹತ್ತೊಂಬತ್ ನೂರ ಅರವತ್ತಾರು ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ. ಪೋಸ್ಟಮಸ್ ಅವಾರ್ಡೆಡ್ ಅಂದ್ರ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿಗಳು. ನೆಕ್ಸ್ಟ್ ಬರೋದು ಏನದಂದ್ರ ಇಂದಿರಾ ಗಾಂಧಿ ಹತ್ತೊಂಬತ್ ನೂರ ಎಪ್ಪತ್ತೊಂದು ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ. ನೆಕ್ಸ್ಟ್ ಬರೋದು ಯಾವುದು ಯಾರು ಅಂದ್ರೆ ಮೊರಾರ್ಜಿ ದೇಸಾಯಿ ಹತ್ತೊಂಬತ್ ನೂರ ತೊಂಬತ್ತೊಂದರಲ್ಲಿ ಪಡೆದಾರ. ನೆಕ್ಸ್ಟ್ ಏನಂದ್ರೆ ಗುಲ್ಜರಿಲಾಲ್ ನಂದಾ ಇವರು ಏನಂದ್ರೆ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಆ ಪ್ರಶಸ್ತಿ. ಅಟಲ್ ಬಿಹಾರಿ ವಾಜಪೇಯಿ ಎರಡ್ ಸಾವಿರದ ಹದಿನೈದರಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದರು. Next Chaudhary Charan Singh, P V Narasimha Rao ಇವರಿಬ್ಬರೂ ಒಟ್ಟಿಗೆ ಏನಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವರಿಗೆ ದೊರಕಿದ ಮರಣೋತ್ತರವಾಗಿ. ಅಂದ್ರೆ ಇದರ ಅರ್ಥ ಏನು ಅಂದ್ರ ಭಾರತ ರತ್ನ ಪ್ರಶಸ್ತಿ ಪಡೆದ ಒಟ್ಟು ಪ್ರಧಾನಮಂತ್ರಿಗಳು ಎಷ್ಟು ಒಂದಕ್ರ ಇಲ್ಲಿ ಏನಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ, ಅಟಲ್ ಬಿಹಾರಿ ವಾಜಪೇಯಿ ಎರಡು, ಇಂದಿರಾ ಗಾಂಧಿ ಮೂರು, ಮೊರಾರ್ಜಿ ದೇಸಾಯಿ ನಾಲ್ಕು, ಜವಾಹರ್ಲಾಲ್ ನೆಹರು ಐದು, ಹಂಗಾಮಿ ಗುಲ್ಜರಿಲಾಲ್ ನಂದಾ ಆರು, ಚೌಧರಿ ಚರಣ್ ಸಿಂಗ್ ಏಳು, ಪಿ ವಿ ನರಸಿಂಹರಾವ್ ಎಂಟು. ಎಂಟು ಜನರಿಗೆ ಭಾರತ ರತ್ನ ಅವಾರ್ಡ್ ದೊರಕಿದೆ. ನೆಕ್ಸ್ಟ್, ಜವಾಹರ್ ಇಲ್ಲೊಂದು ವರ್ಡ್ ಅದ, the accidental prime minister ಅಂತೇಳಿ ಇತ್ತೀಚೆಗೆ ಒಂದು ಪಿಕ್ಚರ್ ಬಂದಿತ್ತು. ಆ ವರ್ಡ್ ಫಸ್ಟ್ ಯೂಸ್ ಆಗಿದ್ದು ಪಿ ವಿ ನರಸಿಂಹರಾವ್ ಅವರ ಕಾಲಾವಧಿಯಲ್ಲಿ. ಭಾರತದ ಮೊದಲ ಆಕ್ಸಿಡೆಂಟಲ್ PRIME MINISTER ಅಂತೇಳಿ ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ದವಾಗ ಬಂದಿತ್ತು. ಅದು ಮನಮೋಹನ್ ಸಿಂಗ್ ಅವರನ್ನು ಇಟ್ಟುಕೊಂಡು ಆ ಫಿಲ್ಮ್ ಬಂದಿತ್ತು. ಆದರೆ ಅದು ಆಕ್ಚುಲಿ ವರ್ಡ್ ಫಸ್ಟ್ ಯೂಸ್ ಆಗಿದ್ದು ಎಲ್ಲಿ ಅಂದ್ರ ಪಿ ವಿ ನರಸಿಂಹರಾವ್ ಅವರಿಗೆ ಫಸ್ಟ್ ವರ್ಡ್ ಯೂಸ್ ಮಾಡಿದ್ರಿ. ನೆಕ್ಸ್ಟ್, ಇನ್ನ ಭಾರತದ ಪ್ರಧಾನಮಂತ್ರಿಗಳು ಮತ್ತು ಅವರು ವಿಶ್ರಾಂತಿ ಪಡೆಯುತ್ತಿರುವ ಸಮಾಧಿ ಸ್ಥಳಗಳು, ವೇರ್ the rest. Jawaharlal Nehru ಅವರ ಸಮಾಧಿ ಹೆಸರು ಏನದಂದ್ರ ಶಾಂತಿವನ, ಫಾರೆಸ್ಟ್ ಆಫ್ ಪೀಸ್ ಅಂತೇಳಿ ಕರೀತಾರ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಂದ್ರೆ ವಿಜಯ್ ಘಾಟ್, ವಿಕ್ಟರಿ ಪ್ಲಾಟ್ಫಾರ್ಮ್ ಅಂತಾರ. ಇಂದಿರಾ ಗಾಂಧಿ ಅಂದ್ರೆ ಶಕ್ತಿ ಸ್ಥಳ, ಪ್ಲೇಸ್ ಆಫ್ ಸ್ಟ್ರೆಂತ್. ರಾಜೀವ್ ಗಾಂಧಿಯವರು ವೀರಭೂಮಿ, land of brave. P V Narasimha Rao ಅವರ ಸಮಾಧಿ ಹೆಸರ ಸ್ಮೃತಿ ಸ್ಥಳ, ಪ್ಲೇಸ್ ಆಫ್ ರಿಮೆಂಬರೆನ್ಸ್. ಹಾಗಾದರೆ ಇಂದ್ರ ಕುಮಾರ್ I K Gujral ಸ್ಮೃತಿ ಸ್ಥಳನೇ ಸೇಮ್. ಆ ನಂತರ ಅಟಲ್ ಬಿಹಾರಿ ವಾಜಪೇಯಿ ಅವರ ಸಮಾಧಿ ಅಥವಾ ವೇರ್ they rest, ಸದೈವ ಅಟಲ್ ಅಥವಾ ಏನಂದ್ರ ಫರ್ಮ್ ಫಾರ್ ಎವರ್. ಈ ಹೆಸರಿನಿಂದ ಅವರ ಸಮಾಧಿಗಳಿಗೆ ಏನಂದ್ರ ಒಂದು ಗೌರವ ಸೂಚಕವಾದಂತಹ ಹೆಸರುಗಳನ್ನು ಕೊಡಲಾಗಿದೆ. ನೆಕ್ಸ್ಟ್, ಇನ್ನ ಒಬ್ಬೊಬ್ಬರು ಪ್ರಧಾನಮಂತ್ರಿಗಳ ವೈಯಕ್ತಿಕ ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ಕೇಳಬಹುದಾಗಿದ್ದು ಜವಾಹರ್ಲಾಲ್ ನೆಹರು ಇವರ ಬಗ್ಗೆ ಫಸ್ಟ್ ಕಾನ್ಸೆಪ್ಟ್ ಏನನ್ನದಂದ್ರ ಇವರ ಜನ್ಮದಿನ ಹತ್ತು ನವೆಂಬರ್ ಹದಿನಾಲ್ಕಂದು ಏನದಂದ್ರ ರಾಷ್ಟ್ರೀಯ ಮಕ್ಕಳ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಹಾಗಾದ್ರೆ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರೀಯ ಮಕ್ಕಳ ದಿನ ಅಂತೇಳಿ ಆಚರಣೆ ಮಾಡಿದ್ದು ಹತ್ತೊಂಬತ್ ನೂರ ಐವತ್ನಾಲ್ಕಕ್ಕ ನವೆಂಬರ್ ಹದಿನಾಲ್ಕು. ಇದು ಭಾರತದ ಮೊದಲ ರಾಷ್ಟ್ರೀಯ ಮಕ್ಕಳ ದಿನಾಚರಣೆ ಅಂತೇಳಿ ಇವರ ಜನ್ಮದಿನವನ್ನು ಆಯ್ಕೆ ಮಾಡಿಕೊಳ್ಳಲಾಯಿತು. ಇವರು ಅಲಹಾಬಾದಿನ ಆನಂದ ಭವನದಲ್ಲಿ ಏನದಂದ್ರ ತಮ್ಮ ಬಾಲ್ಯ ವ್ಯವಸ್ಥೆಯನ್ನು ಕಳ್ಕೊ ಕಳೆದರು, ಅಂದ್ರ ಅಲ್ಲಿ ಏನದಂದ್ರ ಬೆಳೆದರು. ನೆಕ್ಸ್ಟ್ ಏನಂದ್ರ ಇವರು ದೆಹಲಿಯ ತ್ರಿಮೂರ್ತಿ ಭವನದಲ್ಲಿ ಏನದಂದ್ರ ವಾಸಿಸುತ್ತಿದ್ದರು. ಆನಂದ ಭವನ, ತ್ರಿಮೂರ್ತಿ ಎನ್ನುವುದು ಈ ಎರಡೂ ಪ್ಲೇಸ್ ಯಾರಿಗೆ ಸಂಬಂಧದವಂದ್ರ ಜವಾಹರ್ಲಾಲ್ ನೆಹರು ಅವರಿಗೆ. ಹತ್ತೊಂಬತ್ ನೂರ ಇಪ್ಪತ್ತೆಂಟು I N C Congress ಅಧಿವೇಶನ ಲಾಹೋರದಲ್ಲಿ, ಸಾರಿ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತು ಲಾಹೋರ್ ಕಾಂಗ್ರೆಸ್ ಅಧಿವೇಶನದೊಳಗ ಲಾಹೋರಿನ ರಾವಿ ನದಿ ದಡದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿ ಇವರು ಪೂರ್ಣ ಸ್ವರಾಜ್ಯವನ್ನು ಘೋಷಿಸಿದರು. ಮತ್ತು ಜನವರಿ ಮೂವತ್ತು ಹತ್ತೊಂಬತ್ ನೂರ ಮೂವತ್ತಕ್ಕ ದೇಶದ ಮೊದಲ ಸ್ವಾತಂತ್ರ್ಯದ ದಿನ ಆಚರಿಸಲು ಕರೆ ಕೊಟ್ಟರು. ಏನ್ ಇದು ಇವರ ಬಗ್ಗೆ ಏನಂದ್ರೆ ಈ ಹೈಲೈಟ್ ಆಗುವ ಕ್ವಶನ್ಗಳಲ್ಲಿ. ನೆಕ್ಸ್ಟ್ ಏನಂದ್ರೆ ಇವರು ಹತ್ತೊಂಬತ್ ನೂರ ಮೂವತ್ತಾರು ಮೂವತ್ತೇಳರಲ್ಲಿ ಭಾರತದ ಕಾಂಗ್ರೆಸ್ಸಿನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಾರ. ಏನ್ ಭಾರತದಲ್ಲಿ ಹಳ್ಳಿಯಲ್ಲಿ ನಡೆದ ಮೊದಲ ಕಾಂಗ್ರೆಸ್ ಅಧಿವೇಶನ ಯಾವುದು? ಕಾಮೆಂಟ್ಸ್ ಬಾಕ್ಸ್ ನ ಟಿಕ್ ಹಾಕಿ.
ಹಳ್ಳಿಯಲ್ಲಿ ನಡೆದ ಮೊದಲ I N C ಅಧಿವೇಶನ. ನೆಕ್ಸ್ಟ್ ಹತ್ತೊಂಬತ್ ನೂರ ಏನದಂದ್ರ ನಲವತ್ತೈದರಲ್ಲಿ I N C ಸೈನಿಕರ ಏನದಂದ್ರ ಅಂದ್ರೆ ಇಂಡಿಯನ್ ನ್ಯಾಷನಲ್ ಆರ್ಮಿ ಸೈನಿಕರು ಬ್ರಿಟಿಷರ ವಿರುದ್ಧ ಸೋಲ್ತಾರ. ಆಗ ಅವರ ವಿಚಾರಣೆ ದೆಹಲಿಯಲ್ಲಿರುವಂತಹ ಈ ಕೆಂಪು ಕೋಟೆಯಲ್ಲಿ ವಿಚಾರಣೆ ನಡೀತದ. ಆಗ I N C ಸೈನಿಕರ ಪರವಾಗಿ ಇವರು ಏನಂದ್ರೆ ಮೈ ಮೇಲೆ ಕಪ್ಪು ಕೋಟನ್ನು ಧರಿಸಿ ನ್ಯಾಯಾಲಯಕ್ಕೆ ಹೋಗಿರುವ ಕೊನೆಯ ಸಂದರ್ಭ ರೀ ಅದು. ಅಂದ್ರೆ ಒಬ್ಬ ನ್ಯಾಯವಾದಿಯಾಗಿ ಕೋರ್ಟಿಗೆ ಹೋಗಿದ್ದು ಕೊನೆಯ ಕ್ಷಣ ಯಾವುದಂದ್ರೆ I N C ಸೈನಿಕರ ವಿಚಾರಣೆಯ ಸಂದರ್ಭದಲ್ಲಿ. ಹತ್ತೊಂಬತ್ ನೂರ ನಲವತ್ತಾರರಲ್ಲಿ ಇವರು ಮಧ್ಯಂತರ ಸರ್ಕಾರ ಹುದ್ದೆಯೊಳಗ ಉಪ ವೈಸರಾಯ ಹುದ್ದೆಯನ್ನು ಹೊಂದಿದ್ದರು. ಪ್ರಧಾನಮಂತ್ರಿ ಅನ್ಬಾರ್ದು, ಯಾಕಂದ್ರೆ ಅವಾಗಿನ ವೈಸರಾಯ ಉಪ ವೈಸರಾಯ ಅಂತೇಳಿ ಇದ್ದು. ಹತ್ತೊಂಬತ್ ನೂರ ನಲವತ್ತಾರು ಮಧ್ಯಂತರ ಸರ್ಕಾರದಲ್ಲಿ ಇವರು ಉಪ ವೈಸರಾಯ ಹುದ್ದೆಯನ್ನು ಹೊಂದಿದ್ದರು. ನೆಕ್ಸ್ಟ್ ಬರೋದು ಇವರು ಬರೆದಿರುವಂತ ಇವರು ಏನಂದ್ರೆ ಸ್ವತಂತ್ರ ಭಾರತದ ಮೊದಲ ಏನಂದ್ರೆ ಪ್ರಧಾನಮಂತ್ರಿಗಳು, ಭಾರತದ ಅತ್ಯಂತ ದೀರ್ಘಾವಧಿಯ ಪ್ರಧಾನಮಂತ್ರಿ. ಇವರು ಏನಂದ್ರೆ ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿಯ ತರ. ಇವರಿಗೆ maker of the modern Indian ಅಥವಾ ಏನಾರ ಆಧುನಿಕ ಭಾರತದ ಶಿಲ್ಪಿ ಅಥವಾ ವಿನ್ಯಾಸಕಾರ ಅಂತ ಹೇಳಿ ಕರೀತಾರ. ಇವರು ಬರೆದಿರುವ ಪ್ರಮುಖ ಪುಸ್ತಕಗಳಲ್ಲಿ ಯಾವ್ಯಾವ ಬರ್ತಾವಂದ್ರೆ A letters from a father to his daughter, ಮಗಳಿಗೆ ಬರೆದಿರುವ ಪತ್ರಗಳ ಒಂದು ಸಮೂಹ ಅದರಿ. ಎರಡನೆಯದು ಎನ್ ಆಟೋಬಯೋಗ್ರಫಿ, ಆತ್ಮಕಥನ ಅದರಿ. Next Discovery of India, Glimpses of World History ಅಂತೇಳಿ ಒಂದು ಪುಸ್ತಕ ಬರೆದಾರ. ಇವರು ನ್ಯಾಷನಲ್ ಹೆರಾಲ್ಡ್ ಎನ್ನುವ ಒಂದು ಪತ್ರಿಕೆಯನ್ನ ಹೊರಡಿಸ್ತಾ ಇದ್ರು. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಸಂಪಾದಕರು ಆಗಿದ್ದರು. ಇನ್ನ ದೇವಾ ಅಣೆಕಟ್ಟುಗಳನ್ನು ಆಧುನಿಕ ಭಾರತದ ದೇವಾಲಯಗಳು ಎಂದು ಕರೆದಿದ್ದಾರೆ. ಅಂದ್ರೆ ಆ ಡ್ಯಾಮ್ಗಳಿಗೆ ದೇವಾಲಯಗಳಿಗೆ ಹೋಲಿಕೆ ಮಾಡ್ಯಾರ. ಇವರು ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಚೀನಾದ ಚೌ ಎನ್ ಲಾಯ್ ಜೊತೆಗೆ ಏನಂದ್ರ ಒಪ್ಪಂದಕ್ಕ ಸಹಿ ಹಾಕ್ತಾರ. ಅದಕ್ಕ ಪಂಚಶೀಲ ಒಪ್ಪಂದ ಅಂತ ಕರಿತೇವೆ ನಾವು. ಪಂಚಶೀಲ ಒಪ್ಪಂದ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಚೀನಾದ ಅಧ್ಯಕ್ಷ ಚೌ ಎನ್ ಲಾಯ್, ಭಾರತದ ಪ್ರಧಾನಿ ಏನದಂದ್ರ ಜವಾಹರ್ಲಾಲ್ ನೆಹರು ಅವರು ಸಹಿ ಹಾಕ್ತಾರ. ಹತ್ತೊಂಬತ್ ನೂರ ಅರವತ್ತಕ್ಕ ಕರಾಚಿ ಅಧಿವೇಶನ ಇಂಡಸ್ ವಾಟರ್ ಟ್ರೀಟಿಗೆ ಸಹಿ ಹಾಕ್ತಾರ. ಆ ಇಂಡಸ್ ವಾಟರ್ ಟ್ರೀಟಿಗೆ ಸಹಿ ಹಾಕಿದ್ದು ಪಾಕಿಸ್ತಾನದ ಅಯೂಬ್ ಖಾನ್ ಮತ್ತು ಭಾರತದ ಪ್ರಧಾನಿ ಜೆ ನೆಹರು ಅವರು. ಆ ಕರಾಚಿ ವಾ ಇಂಡಸ್ ವಾಟರ್ ಟ್ರೀಟಿಯ ಪ್ರಕಾರ ಪಾಕಿಸ್ತಾನದವರಿಗೆ ಇಂಡಸ್, ಚೀನಾಬ, ಜೇಲಾಮ್ ಮೂರು ನದಿ ಅವರಿಗೆ ಹೋಗ್ತವ. S B R Sutlej, Beas, Ravi ನದಿಗಳು ಭಾರತಕ್ಕೆ. ಅಂದ್ರೆ ಆ ನೀರಿನ ಉಪಯೋಗ ಮಾಡ್ಕೊಳ್ಳಲಿಕ್ಕ ಇಂಡಸ್ ವಾಟರ್ ಟ್ರೀಟಿ ಅಂತೇಳಿ ಮಾಡ್ಕೊಂಡಿದ್ದು. ಇನ್ನ ಇವರಿಗೆ ಪಂಚಶೀಲ ತತ್ವದ ರೂವಾರಿ ಅಂತೇಳಿ ಕರೀತಾರ. ಎರಡನೆಯದು ನಾಮ್ ಎನ್ನುವ ಸಂಸ್ಥೆ ನಾನ್ ಅಲಯನ್ಸ್ ಮೂವ್ಮೆಂಟ್ ಹುಟ್ಟಬೇಕು ಅಂದ್ರೆ ಇವರ ಒಂದು ಪ್ರಯತ್ನ.
ಇಂಡೋನೇಷ್ಯಾದ ಬಾಂಡುಂಗ್ ಎನ್ನುವ ಸ್ಥಳದಲ್ಲಿ ಹತ್ತೊಂಬತ್ ನೂರ ಐವತ್ತೈದರದ ಒಂದು ಸಭೆ ನಡೀತದ. ಆ ಬಾಂಡುಂಗ್ ಸಭೆಯ ಮೂಲಕನೇ ನಾಮ್ ಸಂಸ್ಥೆ ಹತ್ತೊಂಬತ್ ನೂರ ಅರವತ್ತೊಂದಕ್ಕ ಅಸ್ತಿತ್ವಕ್ಕೆ ಬರ್ತದ. ಅಂದ್ರ ನಾನ್ ಅಲಯನ್ಸ್ ಮೂವ್ಮೆಂಟ್. ಇದು ದೇಶ ಜಗತ್ತಿನಲ್ಲಿ ಎರಡನೆಯ ಮಹಾಯುದ್ಧದ ನಂತರ ಕೋಲ್ಡ್ ವಾರ್ ಅಂತ ಹೇಳಿ ನಡೀತದ. ಶೀತಳ ಸಮರ, ಈ ಕಡೆ ಅಮೆರಿಕ, ಈ ಕಡೆ ರಷ್ಯಾ. ಆ ಎರಡು ತರದಿಂದ ತಟಸ್ಥ ನೀತಿ ಹೊಂದುವ ಸಲುವಾಗಿ ನಾನ್ ಅಲಯನ್ಸ್ ಮೂವ್ಮೆಂಟ್ ಅಥವಾ ಆಲಿಪ್ತ ನೀತಿ ಹುಟ್ಟು ಹಾಕಲಾಯಿತು. ಅದು ಬಾಂಡುಂಗ್ ಸಭೆ ಸಭೆಯಿಂದಾಗಿ ಅಂತ ಹೇಳಿ ಹೇಳಬೇಕು. ನೆಕ್ಸ್ಟ್, ಇವರು ಏನಂದ್ರೆ ಏಷ್ಯನ್ ಕ್ರೀಡಾಕೂಟಗಳಿಗೆ ಏನದಂದ್ರ ಗೋ ಎವರ್ ಆನ್ ಫಾರ್ವರ್ಡ್, ನೀನು ಯಾವಾಗಲೂ ಮುನ್ನುಗ್ಗು ಎನ್ನುವ ಒಂದು ಘೋಷವಾಕ್ಯವನ್ನು ನೀಡಾರ. ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ಮೊದಲ ಏಷ್ಯನ್ ಕ್ರೀಡಾಕೂಟಗಳು ದೆಹಲಿಯಲ್ಲಿ ನಡೆಸಲಿಕ್ಕೂ ಕಾರಣೀಭೂತರಾಗಿದ್ದಾರೆ. ಇವೆಲ್ಲ ಯಾರಿಗೆ ಸಂಬಂಧದವಂದ್ರ ಜವಾಹರ್ಲಾಲ್ ನೆಹರು ಅವರ ಕಾಲಾವಧಿಯಲ್ಲಿ ಕೇಳಬಹುದಾದ ಪ್ರಶ್ನೋತ್ತರಗಳು ಇಷ್ಟು. ಇವರು ಸಂವಿಧಾನಕ್ಕೆ ಇರುವ ಪೀಠಿಕೆಯನ್ನ ಬರೆದುಕೊಟ್ಟಿದ್ದು ಇವರೇ. ಏನ್ ಇಪ್ಪತ್ತೆರಡು ಡಿಸೆಂಬರ್ ಹತ್ತೊಂಬತ್ ನೂರ ನಲವತ್ತಾರಕ್ಕೆ ಬರೀತಾರ. ಅದನ್ನ ಮುಂದೆ ಏನದಂದ್ರ ಹತ್ತೊಂಬತ್ ನೂರ ನಲವತ್ತೇಳಕ್ಕ ಸಂವಿಧಾನ ರಚನಾ ಸಭೆಯಲ್ಲಿ ಅಳವಡಿಸಿಕೊಳ್ಳಲಾಯಿತು. ಹಾಗಾದರೆ ಸಂವಿಧಾನ ರಚನಾ ಸಭೆ ಎನ್ನುವುದು ಈ ಪೀಠಿಕೆ ಯಾವ ಡೇಟಿಗೆ ಅಳವಡಿಸಿಕೊಂಡದ ನಲವತ್ತೇಳರಲ್ಲಿ, ಅದು ಕಾಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಮಾಡಿ ಸರ್. ಇವರ ಸಮಾಧಿ ಸ್ಥಳ ಏನದಂದ್ರ ಶಾಂತಿವನ. ಇವರಿಗೆ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಭಾರತ ರತ್ನ ದೊರಕಿದೆ. ನೆಕ್ಸ್ಟ್, ಗುಲ್ಜರಿಲಾಲ್ ನಂದಾ ಇವರು ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರಾಗಿದ್ದರು. ಹಾಗಾದರೆ ಎರಡು ಬಾರಿ ಹಂಗಾಮಿ ಏನಂದ್ರ ಪ್ರಧಾನಮಂತ್ರಿ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ನೆಕ್ಸ್ಟ್, ಇವ್ರ ಬಗ್ಗೆ ಏನೋ ಒಂದು ಕ್ವಶನ್ ಕರೆಕ್ಟ್ ಗೊತ್ತಿರ್ಬೇಕು. ನೆಹರು ಅವರ ಮತಕ್ಷೇತ್ರ ಫುಲ್ಪೂರ್ ಅಂತೇಳಿ ಉತ್ತರ ಪ್ರದೇಶದಲ್ಲಿ, ಆ ಮತಕ್ಷೇತ್ರದಿಂದ ಗೆದ್ದರ. ಅದು ಎಸ್ ಎಸ್ ಸಿ ಕ್ವಶನ್ ಕೇಳಿದ್ದು. ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರು ಅಲಹಾಬಾದ್ ಮತಕ್ಷೇತ್ರದಿಂದ ಪ್ರತಿನಿಧಿಸ್ತಾ ಇದ್ರು. ಉತ್ತರ ಪ್ರದೇಶದ ಅಲಹಾಬಾದ್ ಅಂದ್ರೆ ಈಗಿನ ಪ್ರಯಾಗ್ರಾಜ್. ಏನ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಮ್ಯಾನ್ ಆಫ್ ಪೀಸ್ ಅಂತ ಕರೀತಾರೆ, ಶಾಂತಿಯ ಮನುಷ್ಯ. ಇವರ ಜನ್ಮದಿನ ಅಕ್ಟೋಬರ್ ಎರಡು. ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ತಾಸ್ಕೆಂಟ್ ಒಪ್ಪಂದ ನಡೀತು. ಈ ಭಾರತ ಪಾಕಿಸ್ತಾನ ಯುದ್ಧ ಚಾಲುವಾಗಿರ್ತದೆ ಹತ್ತೊಂಬತ್ ನೂರ ಅರವತ್ತೈದರದಾಗ. ಆ ಯುದ್ಧದ ಸಂದರ್ಭದಲ್ಲಿ ಜೈ ಜವಾನ್ ಜೈ ಕಿಸಾನ್ ಎನ್ನುವ ಘೋಷಣೆ ಕೂಗ್ತಾರ. ಇವರು ಮೇಡಂ ಕ್ಯೂರಿಯವರ ಆತ್ಮಕಥನವನ್ನು ಹಿಂದಿ ಭಾಷೆಗೆ ಅನುವಾದಿಸಿದ್ದರು. ಇದು U P S C question. ಇನ್ನ ಇವರಿಗೆ ಏನದಂದ್ರೆ ಇವರು ತಾಸ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕ್ತಾರ. ತಾಸ್ಕೆಂಟ್ ಎನ್ನುವುದು ಈಗೆಲ್ಲದ ಉಜ್ಬೇಕಿಸ್ತಾನ ದೇಶದ ಕ್ಯಾಪಿಟಲ್ ಅದ. ಮಧ್ಯಸ್ಥಿಕೆ ಯಾರು ವಹಿಸಿದ್ರು? ರಷ್ಯಾದವರು ವಹಿಸಿದ್ರು. ಹಾಗಾದ್ರೆ ಒಪ್ಪಂದಕ್ಕೆ ಸಹಿ ಯಾರು ಹಾಕಿದ್ರು? ನಮ್ ಕಡೆಯಿಂದ ಏನಂದ್ರೆ ಪಾಕಿಸ್ತಾನ. ನಮ್ ಕಡೆಯಿಂದ ಶಾಸ್ತ್ರಿಯವರು, ಪಾಕಿಸ್ತಾನದಿಂದ ಅಯೂಬ್ ಖಾನ್ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ ತಾಸ್ಕೆಂಟ್ ಒಪ್ಪಂದಕ್ಕ. ಹಾಗಾದರೆ ಶಾಸ್ತ್ರಿಯವರು ತಾಸ್ಕೆಂಟದಲ್ಲಿ ಮರಣ ಹೊಂದಿರುವುದು ಹತ್ತೊಂಬತ್ ನೂರ ಅರವತ್ತಾರು ಜನವರಿ. ಡೇಟ್ ಕಾಮೆಂಟ್ಸ್ ಬಾಕ್ಸ್ನಾಗ ಹಾಕ್ಬೋದು ಸರ್ ತಾವು. ನೆಕ್ಸ್ಟ್, ಇವರ ಸಮಾಧಿ ವಿಜಯ್ ಘಾಟ್ ಎಂದು ಆಗಿದೆ.
ನೆಕ್ಸ್ಟ್, ಇವರ ಒರಿಜಿನಲ್ ಹೆಸರು ಶ್ರೀವಾಸ್ತವ. ಗುಲ್ಜರಿಲಾಲ್ ನಂದ ಎರಡನೆಯ ಬಾರಿಗೆ ಏನಂದ್ರೆ ಇವರು ಹಂಗಾಮಿ ಪ್ರಧಾನಿಯಾದರು. ಇಂದಿರಾ ಗಾಂಧಿ ಇವರು ಶಾಸ್ತ್ರಿಯವರ ಕಾಲದಲ್ಲಿ ಏನಂತಂದ್ರೆ ಮೊದಲ ಏನಂದ್ರೆ ಒಂದು ಹುದ್ದೆಯನ್ನು ಹೊಂದಿದ್ದರು. ಮಾಹಿತಿ ಮತ್ತು ಪ್ರಸಾರ ಖಾತೆ ಅಂತೇಳಿ ಸಚಿವೆಯಾಗಿದ್ದರು. ನಂತರ ಇವರು ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾದರು. ಹಾಗಾಗಿ ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಇವರಿಗೆ ಭಾರತ ರತ್ನ ದೊರಕಿದೆ. ಇವರ ಮತಕ್ಷೇತ್ರ ಫಸ್ಟ್ ಪ್ರಧಾನಮಂತ್ರಿ ಆದಕರ ಎಂದ ರಾಜ್ಯಸಭೆಯ ಸದಸ್ಯರಾಗಿದ್ದರು. ನಂತರ ಇವರ ಲೋಕಸಭೆಯ ಮತಕ್ಷೇತ್ರ ರಾಯಬರೇಲಿ, ಉತ್ತರ ಪ್ರದೇಶ. ನೆಕ್ಸ್ಟ್, ಇವರು ಏನದಂದ್ರ ಶಾಲಾ ಶಿಕ್ಷಣದ ಅವಧಿಯಲ್ಲಿ ಅಂದ್ರೆ ಇನ್ನೂ ಏನಂದ್ರೆ ಕಲಿಕೆ ವಿದ್ಯಾರ್ಥಿ ಜೀವನದಲ್ಲಿ ಇದ್ದಾಗ ಏನಂದ್ರೆ ಒಂದು ಏನಂದ್ರ ಸಂಘಟನೆ ಮಾಡಿರ್ತಾರ. ಆ ಸಂಘಟನೆ ಏನಂದ್ರ ಬಾಲಕಿಯರನ್ನು ಒಳಗೊಂಡಿರುವ ಒಂದು ಸಂಘಟನೆ ಏನ್. ಹಾಗಾಗಿ ಶ್ರೀಮತಿ ಇಂದಿರಾ ಗಾಂಧಿಯವರು ಬಾಲಕಿಯರ ಸಂಘಟನೆಯನ್ನು ಸ್ಥಾಪಿಸಿದ್ದರು. ಆ ಸಂಘಟನೆಯ ಹೆಸರು ಕಾಮೆಂಟ್ಸ್ ಬಾಕ್ಸ್ನಾಗ ಹಾಕಿ. ಏನ್. ನೆಕ್ಸ್ಟ್, ಮೊರಾರ್ಜಿ ದೇಸಾಯಿ. ಮೊರಾರ್ಜಿ ದೇಸಾಯಿ ಅವರು first non Congress prime minister. ಇವರು ಮೊದಲ ಕಾಂಗ್ರೆಸ್ ಏತರ ಪ್ರಧಾನಮಂತ್ರಿ. ಇವರ ಜನ್ಮದಿನ ಪ್ರತಿ ನಾಲ್ಕು ವರ್ಷಗಳಿಗೆ ಒಮ್ಮೆ ಜಾರಿಗೆ ಬರುತ್ತದೆ. ಅಂದ್ರೆ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಇವರ ಜನ್ಮದಿನವಿದೆ. ಇವರು ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡಿದನು ಮೊದಲ ವ್ಯಕ್ತಿಯಾಗಿದ್ದಾರೆ. ಯಾರಿ? ಮೊರಾರ್ಜಿ ದೇಸಾಯಿ ಅವರು. ಇವರು ಗುಜರಾತಿನ ಸೂರತ್ ಮತಕ್ಷೇತ್ರದಿಂದ ಚುನಾಯಿತರಾಗಿದ್ದರು. ನೆಕ್ಸ್ಟ್, ಚೌಧರಿ ಚರಣ್ ಸಿಂಗ್. ಇವರ ಜನ್ಮದಿನ ಡಿಸೆಂಬರ್ ಇಪ್ಪತ್ತ್ ಮೂರು. ಅದನ್ನು ರಾಷ್ಟ್ರೀಯ ಕಿಸಾನ್ ದಿನ ಅಂತೇಳಿ ಆಚರಣೆ ಮಾಡಲಾಗ್ತದೆ. ಇವರು ಏನದಂದ್ರ ಬಾಗ್ಪತನ್ ಎನ್ನುವ ಲೋಕಸಭೆ ಮತಕ್ಷೇತ್ರ. ಇವರು ಜನತಾ ಪಕ್ಷ ಜಾತ್ಯತೀತದಿಂದ ಐದನೆಯ ಪ್ರಧಾನಿಯಾಗಿ ನೇಮಕ. ಚೌಧರಿ ಚರಣ್ ಸಿಂಗ್ ಅವರು ಸಮಾಧಿ ಹೆಸರು ಏನಂದ್ರೆ ಕಿಸಾನ್ ಘಾಟ್ ಅಂತೇಳಿ ಆಚರಣೆ ಮಾಡ್ತಾರೆ. ನೆಕ್ಸ್ಟ್, ಇಂದಿರಾ ಗಾಂಧಿ ಎರಡನೆಯ ಅವಧಿಗೆ ಮತ್ತೆ ಏನದಂದ್ರ ಆಯ್ಕೆ ಆಗ್ತಾರೆ. ಮೇದಕ್ ಎನ್ನುವುದು. ಇದಕ್ಕಿಂತ ಮೊದಲ ಭಾರತದಲ್ಲಿ ಇವರು ಏನದಂದ್ರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ನ್ಯಾಷನಲ್ ಎಮರ್ಜೆನ್ಸಿ, ಆಂತರಿಕ ಗಲಭೆಗಳಿಂದ ಹೇರಿರ್ತಾರ. ಇವರು ಲೋಕಸಭಾ ಚುನಾವಣೆಯಲ್ಲಿ ಸೋತಿರುವ ಮೊದಲ ಪ್ರಧಾನಮಂತ್ರಿ. ಹಾಗಾಗಿ ಏನಂದ್ರ ಮಂಗಳೂರಿನ ಮತಕ್ಷೇತ್ರದಿಂದ ಚುನಾಯಿತಗೊಂಡು ಹೋಗಿರ್ತಾರ. ಏನ್ ಇವರಿಗೆ ಭಾರತದ ಉಕ್ಕಿನ ಮಹಿಳೆ ಎಂದು ಕರೆಯಲಾಗುತ್ತದೆ. ಇವರ ಆತ್ಮಕಥನ ಮೈ ಟ್ರುತ್ ಎನ್ನುವುದು ಆಗಿದೆ. ಇವರ ಸಮಾಧಿಯ ಹೆಸರು ಶಕ್ತಿ ಸ್ಥಳವಾಗಿದೆ. ನೆಕ್ಸ್ಟ್, ರಾಜೀವ ಗಾಂಧಿ ಭಾರತದ ಅತ್ಯಂತ ಕಿರಿಯ ವಯಸ್ಸಿನ ಅಧಿ ಏನದಂದ್ರೆ ಪ್ರಧಾನಮಂತ್ರಿ. ಇವರ ಲೋಕಸಭಾ ಮತಕ್ಷೇತ್ರ ಅಮೇಥಿ. ಇವರ ಕಾಲಾವಧಿಯಲ್ಲಿ ಹತ್ತೊಂಬತ್ ನೂರ ಎಂಬತ್ತಾರು ಆರರೊಳಗ ರಾಷ್ಟ್ರೀಯ ಶಿಕ್ಷಣ ನೀತಿ ಅಂತೇಳಿ ಜಾರಿಗೆ ಬಂದಿದ್ದು. ರಾಷ್ಟ್ರ ನ್ಯೂ ನ್ಯಾಷನಲ್ EDUCATION ಪಾಲಿಸಿ, ರಾಷ್ಟ್ರೀಯ ಶಿಕ್ಷಣ ನೀತಿ ಅಂತೇಳಿ ಜಾರಿಗೆ ತಂದಿರ್ತಾರ. ಇವರು ಏನದಂದ್ರ ತಮಿಳುನಾಡಿನ ಪೆರಂಬೂರದಲ್ಲಿ ಏನದಂದ್ರ ಪ್ರಚಾರಕ್ಕೆ ಹೋದಕ್ರ, ಚುನಾವಣಾ ಪ್ರಚಾರಕ್ಕೆ ಹೋದಕ್ರ ಹತ್ಯೆಯಾದರು. ಏನ್ ಇವರ ಸಮಾಧಿ ಹೆಸರು ವೀರಭೂಮಿ ಆಗಿದೆ. Next V P Singh, Vishwanath Pratap Singh ಇವರು ಫತೇಪುರ್ ಮತಕ್ಷೇತ್ರದಿಂದ ಆಯ್ಕೆಯಾಗಿರುವರು. ನೆಕ್ಸ್ಟ್ ಬರೋದು ಚಂದ್ರಶೇಖರ, ಇವರು ಟರ್ಕಿ ಮ್ಯಾನ್ ಅಂತ ಹೇಳಿ ಕರೀತಾರ. ಇವರು ಬಲ್ಲಿಯಾ ಮತಕ್ಷೇತ್ರದಿಂದ ಚುನಾಯಿತರಾಗ್ತಿದ್ರು. ನೆಕ್ಸ್ಟ್ ಬರೋದು P V Narasimha Rao, the first accidental prime minister ಅಂತ ಹೇಳಿ ಕರೀತಾರ. ಇವರು ಪ್ರೈಮ್ ಮಿನಿಸ್ಟರ್ ಅಂತೇಳಿ ಈ ಚುನಾವಣೆ ಒಳಗ ಪಕ್ಷ ಎಂದ ಬಹುಮತ ಬಂದ ಬಳಿಕ ಇವರೇ ಪ್ರೈಮ್ ಮಿನಿಸ್ಟರ್ ಅಂತೇಳಿ ಘೋಷಣೆಯಾಗಿದ್ದು ಕಾಂಗ್ರೆಸ್ ಪಕ್ಷದಿಂದ. ಹಾಗಾಗಿ ಅಂದ್ರೆ ಚುನಾವಣಾ ಪ್ರಚಾರದೊಳಗ ಪಿ ವಿ ನರಸಿಂಹರಾವ್ರೇ ಪ್ರೈಮ್ ಮಿನಿಸ್ಟರ್ ಆಗ್ತಾರ ಅಂತ ಹೇಳಿ ಪ್ರಚಾರ ಆಗಿರ್ಲಿಲ್ಲ. ಚುನಾವಣೆ ಕಂಪ್ಲೀಟ್ ಆದ ಬಳಿಕ ಬಹುಮತ ಬಂದ ಬಳಿಕ ಆ ಬಹುಮತ ಬಂದಿರುವ ಪಕ್ಷದ ಸದಸ್ಯರು ಇವರನ್ನ ಆಯ್ಕೆ ಮಾಡ್ತಾರ. ಪಿ ವಿ ನರಸಿಂಹರಾವ್ ದಕ್ಷಿಣ ಭಾರತದಿಂದ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಿದ ಮೊದಲ ವ್ಯಕ್ತಿ, ಬಹುಭಾಷಾ ಪಂಡಿತರಾಗಿದ್ದರು. ಆಂಧ್ರ ಪ್ರದೇಶದ ನಂದ್ಯಾಳ ಮತಕ್ಷೇತ್ರ. ಇವರು ಮೊದಲ ಎ ಪಿ ಎ ಏನಂದ್ರೆ ಸಿ ಎಂನು ಆಗಿದ್ದರು. ಇವರ ಪುಸ್ತಕಗಳು Ayodhya six December nineteen ninety two ಅಂತೇಳಿ ಪುಸ್ತಕ ಬರ್ದಾರೆ. ಇವರ ಕಾಲಾವಧಿಯಲ್ಲಿ ಅಯೋಧ್ಯದೊಳಗೆ ಇರುವಂತ ರಾ ಬಾಬ್ರಿ ಮಸೀದಿಯ ಧ್ವಂಸ ಪ್ರಕರಣ ನಡೆದಿದ್ದು. ಎರಡನೆಯದು the insider ಅಂತೇಳಿ ಪುಸ್ತಕ, ಹಾಫ್ ಲಯನ್, ಈ ಎಲ್ಲಾ ಪುಸ್ತಕಗಳು ಬಹಳ ಪ್ರಾಮುಖ್ಯತೆ ಹೊಂದ್ಯಾವ. ಒಂದು ವಿಶೇಷ ಏನಂದ್ರ ಗಾಂಧಿ ಮತ್ತು ನೆಹರು ಫ್ಯಾಮಿಲಿಯ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಪೂರ್ಣ ಅವಧಿಯ ಪ್ರಧಾನಮಂತ್ರಿಯಾಗಿ ನೇಮಕ ಅಂದ್ರ ಕಾರ್ಯನಿರ್ವಹಿಸಿದವರೇ ಇವರೇ. ಅಂದ್ರೆ ಕಾಂಗ್ರೆಸ್ಸಿನ ಪಕ್ಷದಿಂದನೇ ಐದು ವರ್ಷ ಪೂರ್ಣಗೊಳಿಸಿದವರು. ಅಂದ್ರೆ ಗಾಂಧಿ ಮತ್ತು ನೆಹರಿ ನೆಹರು ಅವರ ಎರಡೂ ಕುಟುಂಬಗಳನ್ನು ಹೊರತುಪಡಿಸಿ ಕಾಂಗ್ರೆಸ್ ಪಕ್ಷದಲ್ಲಿ ಐದು ವರ್ಷ ಪೂರ್ಣ ಅವಧಿಗೆ ಪ್ರಧಾನಮಂತ್ರಿಯಾಗಿದ್ದವರು ಯಾರು ಅಂದ್ರ ಪಿ ವಿ ನರಸಿಂಹರಾವ್ ಅವರು. ನೆಕ್ಸ್ಟ್ ಅಟಲ್ ಬಿಹಾರಿ ವಾಜಪೇಯಿ. ಇವರು ಮೂರು ಬಾರಿ ಪ್ರಧಾನಮಂತ್ರಿಯಾಗಿದ್ದಾರೆ, ಹದಿಮೂರು ದಿನ, ಹದಿಮೂರು ತಿಂಗಳ, ಐದು ವರ್ಷ ಅಂತೇಳಿ. ಇವರ ಘೋಷಣೆ ಏನದಂದ್ರೆ ಮೊದಲ ಇವರ ಜನ್ಮದಿನ ಡಿಸೆಂಬರ್ ಇಪ್ಪತ್ತೈದು, it is good governance day ಅಂದ್ರೆ ಉತ್ತಮ ಆಡಳಿತದ ದಿನವಾಗಿ ಆಚರಿಸಲಾಗುವುದು. ಇವರು ಕ್ರಿಸ್ಮಸ್ ಹಬ್ಬದ ದಿನದಂದು ಜನಿಸಿದ್ದಾರೆ. ಮೈ ಎಕ್ಕಾವನ್ ಕವಿತಾ ಇವರ ಪ್ರಮುಖ ಪುಸ್ತಕವಾಗಿದೆ. ಜೈ ಜವಾನ್ ಕೆ ಜೈ ಕಿಸಾನ್ ಜೈ ವಿಜ್ಞಾನ ಇವರ ಘೋಷಣವಾಗಿದೆ. ವಾಜಪೇಯಿ ಎಂದರೆ ರಥಗಳ ಯಜ್ಞದ ಒಂದು ಪ್ರಕಾರವಾಗಿದೆ. ಕೆ ಎಸ್ ಕ್ವಶನ್, ರಥಗಳ ಯಜ್ಞದ ಪ್ರಕಾರವಾಗಿದೆ. ಇವರು ಮೂರು ಬಾರಿ ಪ್ರಧಾನಮಂತ್ರಿಯಾಗಿದ್ದಾರೆ. ಲಖನೌ ಇವರ ಮತಕ್ಷೇತ್ರ. ನೆಕ್ಸ್ಟ್ ಎಚ್ ಡಿ ದೇವೇಗೌಡರು, ಇವರು ಕರ್ನಾಟಕದ ರಾಜ್ಯಸಭೆಯಿಂದ ಆಯ್ಕೆಯಾಗಿ ಹೋಗಿಸಿಂದ್ರ ಪ್ರಧಾನಮಂತ್ರಿಯಾದರು. ಕರ್ನಾಟಕದ ದಿಂದ ಹೋಗಿಸಿಂದ್ರ ಪ್ರಧಾನಮಂತ್ರಿ ಹುದ್ದೆಯನ್ನು ಅಲಂಕರಿಸಿದ ಏಕೈಕ ವ್ಯಕ್ತಿ ಯಾರು ಅಂದ್ರ ಎಚ್ ಡಿ ದೇವೇಗೌಡರು. ನೆಕ್ಸ್ಟ್ I K Gujral. I K Gujral ಅವರು ಏನಂದ್ರ ಅಲ್ಪಸಂಖ್ಯಾತ ಸಮುದಾಯದಿಂದ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಿದ ಮೊದಲ ವ್ಯಕ್ತಿ. ಏನ್ ಮೈನಾರಿಟಿ ಕಮ್ಯುನಿಟಿ ಬೇಸಸ್ ನಿಂದ ಬಿಹಾರದ ರಾಜ್ಯಸಭೆಯ ಸದಸ್ಯನಾಗಿ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸ್ಯಾರ. ಅಟಲ್ ಬಿಹಾರಿ ವಾಜಪೇಯಿ ಮತ್ತೆ ಎರಡನೇ ಅಂದ್ರ ಮೊದಲ ಒಂದ್ಸಲ ಬಂದು ಹೋದ ಎರಡನೇ ಅವಧಿಗೆ ಏರಿದೆ, ಹದಿಮೂರು ತಿಂಗಳ ಇನ್ ಕಂಟಿನ್ಯೂ ಐದು ವರ್ಷ ಹಿಂಗ್ ಬಂದಿರ್ತಾರ. ಮನಮೋಹನ್ ಸಿಂಗ್ ಅವರು ಅಸ್ಸಾಂ ರಾಜ್ಯದ ರಾಜ್ಯಸಭೆಯ ಸಂಸ ಸದಸ್ಯರಾಗಿ ಆಯ್ಕೆಯಾಗಿರ್ತಾರ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಮೊದಲು ಏನದಂದ್ರ ಆರ್ ಬಿ ಐ ಗವರ್ನರ್ನ ಏನಾಗಿದ್ರು ಅಂದ್ರ ಸಾರಿ ಆರ್ ಬಿ ಐ ಬ್ಯಾಂಕಿನ ಗವರ್ನರ್ ಆಗಿದ್ದರು. ಯಾವ ಪ್ರಧಾನಮಂತ್ರಿಯ ಸಹಿಯು ನೋಟುಗಳ ಮೇಲೆ ಇರುತ್ತದೆ ಅಂತ ಕೇಳಿದ್ರೆ ಇವ್ರದೇ, ಯಾಕಂದ್ರೆ ಆರ್ ಬಿ ಐ ಗವರ್ನರ್ ಸಹಿ ನೋಟುಗಳ ಮೇಲೆ ಇರ್ತದಲ್ಲ. ನೆಕ್ಸ್ಟ್, ಇವರ ಸರ್ಕಾರವನ್ನು ಯು ಪಿ ಎ ಅಂತ ಹೇಳಿ ಕರೀತಾರ. ಯು ಪಿ ಎ ಅಂದ್ರೆ ಏನು? United Progressive Alliance. U P A United Progressive Alliance ಅಂತೇಳಿ ಎಸ್ ಡಿ ಎ ಕೇಳಿದ ಕ್ವಶನ್ ಅದು. ನೆಕ್ಸ್ಟ್ ಬರೋದು ಏನದಂದ್ರ ನರೇಂದ್ರ ಮೋದಿ ಇವರು ಹದಿನಾಲ್ಕನೆಯ ವ್ಯಕ್ತಿ ಪ್ರಧಾನಮಂತ್ರಿ ಹುದ್ದೆಯನ್ನು ಅಲಂಕರಿಸಿದವರು. ಇವರು ಏನಂದ್ರ ವಾರಣಾಸಿ ಮತಕ್ಷೇತ್ರ ಉತ್ತರ ಪ್ರದೇಶದಿಂದ ಪ್ರತಿನಿಧಿಸ್ತಾರ. ಒಬ್ಬ ವ್ಯಕ್ತಿ ಗರಿಷ್ಠ ಅಂದ್ರೆ ಎರಡು ಲೋಕಸಭಾ ಮತಕ್ಷೇತ್ರಗಳಿಗೆ ಸ್ಪರ್ಧಿಸಬಹುದು. ಇವರು ಇದರ ಮುಂಚಿತವಾಗಿ ಎರಡು ಕ್ಷೇತ್ರಗಳಿಗೆ ಆಯ್ಕೆ ಅಂದ್ರೆ ಸ್ಪರ್ಧೆ ಮಾಡಿದ್ರು. ಈ ಬಾರಿ ಏನದಂದ್ರ ಕೇವಲ ವಾರಣಾಸಿ ಮತಕ್ಷೇತ್ರದಿಂದ ಸ್ಪರ್ಧೆ ಮಾಡ್ಯಾರ. ಇದು ಏನದಂದ್ರ ಇಲ್ಲಿ ತನಕ ಪ್ರಧಾನಮಂತ್ರಿಗಳದು ಕೇಳಬಹುದಾದ ಸಂಭವನೀಯ ಪ್ರಶ್ನೋತ್ತರಗಳು. ಎಲ್ಲರಿಗೂ ಧನ್ಯವಾದಗಳು.